ವೀಕ್ಷಕರೇ, ನಮ್ಮ ಈ M T B all in one ಚಾನಲಿಗೆ ಆತ್ಮೀಯ ಸ್ವಾಗತ.
ಈ ರುಚಿಕರವಾದ ಟೇಸ್ಟಿಯಾದ ಕೊಬ್ಬರಿ ಪುಡಿ ಹೇಗೆ ಮಾಡುವುದೆಂದು ನಾನು ನಿಮಗೆ ತೋರಿಸಿಕೊಡುತ್ತೇನೆ. ಈ ರೀತಿ ನೀವು ಕೊಬ್ಬರಿ ಪುಡಿಯನ್ನು ಆದರೆ ಅಂದರೆ ಗುಷ್ಟ್ ಕೊಬ್ಬರಿ ಪುಡಿ ಅಂತಲೇ ಅಂತೀವಿ ನಾವು. ಈ ಥರ ನೀವು ಕೊಬ್ಬರಿ ಪುಡಿ ಮಾಡಿಕೊಂಡು ನೀವು ನೋಡಿಕೊಂಡ್ರೆ, ನಾನು ಹೇಗೆ ಮಾಡಿದ್ದೀನಿ ಅಂತ ನೀವು ನೋಡಿಕೊಂಡ್ರೆ ಅಂದರೆ ಇದನ್ನು ನೀವು ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ನಾನು ನಿಮಗೆ ಈಗ ತೋರಿಸ್ಕೊಟ್ಟಿದ್ದೀನಿ. ಈ ಥರ ನೀವು ಮಾಡಿಕೊಳ್ಳಿ. ಹಾಗಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಬಂದಿರುವ ವೀಕ್ಷಕರೇ ಸಬ್ಸ್ಕ್ರೈಬ್ ಆಗಿರಿ. ಹಾಗಾದರೆ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣವೇ? ಈಗ ಮೂರು ಹಸಿ ಕೊಬ್ಬರಿ ಬಟ್ಲ ಈ ಥರ ಆಗಿರೋದನ್ನು ನಾನು ತಗೊಂಡಿದ್ದೀನಿ. ಫಿಫ್ಟಿ ಗ್ರಾಮ್ಸ್ ಅಷ್ಟು ಪುಟಾಣಿ ತೊಗೊಂಡಿದ್ದೀನಿ. ಟ್ವೆಂಟಿ ಫೈವ್ ಗ್ರಾಮ್ನಷ್ಟು ಹವಿಜ ತೊಗೊಂಡಿದ್ದೀನಿ. ಎರಡು ಚಮಚದಷ್ಟು ಇಂಗು ತೊಗೊಂಡಿದ್ದೀನಿ. ಒಂದು ಸಣ್ಣ ಬಟ್ಲದಷ್ಟು ಅಂದರೆ ನಾಲ್ಕು ಟೇಬಲ್ ಸ್ಪೂನ್ನಷ್ಟು ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ಹುಣಸೆ ಹಣ್ಣು ಎಲೆ ಎಲೆಯಾಗಿ ಬಿಡಿಸಿ ಒಂದು ನಿಂಬೆಹಣ್ಣು ಗಾತ್ರದಷ್ಟು ತೊಗೊಂಡಿದ್ದೀನಿ. ಕರಿಬೇವಿನ ಸೊಪ್ಪು ಒಂದು ಬಟ್ಲದಷ್ಟು. ಈಗ ಹಸಿ ಕೊಬ್ಬರಿ ಒಣಗಿದಾಗ ಈಗ ಈ ಥರ ಗುಷ್ಟಾದಾಗ ಸ್ವಲ್ಪ ಸ್ಮೆಲ್ ಬರ್ತಿರುತ್ತಲ್ಲ, ಆವಾಗ ನಾವು ಈ ಚಟ್ನಿ ಪುಡಿ ಮಾಡ್ಕೋತೀವಿ. ಇದು ನಮ್ಮ ಅತ್ತಿ ಕಾಲದಿಂದನೂ ಹೇಳ್ಕೊಟ್ಟಿದ್ದಾರೆ ಇದನ್ನು. ಈ ಥರ ಆದಾಗ ಚೆಲ್ಲಬಾರ್ದು ಕೊಬ್ಬರಿನ. ಈ ಥರ ಚಟ್ನಿ ಪುಡಿ ಮಾಡಿಕೊಂಡು ಟೇಸ್ಟ್ ಮಾಡಿ ಟೇಸ್ಟ್ ಮಾಡ್ಕೊಂಡು ತಿನ್ನಿರಿ, ಎಷ್ಟು ಚೆನ್ನಾಗಿರುತ್ತೆ ಅಂತ ಅವರು ತೋರಿಸ್ಕೊಟ್ಟಿದ್ದು ನನಗೆ. ಈಗ ಇದು ಇದಕ್ಕೆ ನಾವು ಗುಷ್ಟ್ ಕೊಬ್ಬರಿ ಪುಡಿ ಅಂತ ಅಂತೀವಿ ನಾವು. ಇದು ಭಾಳ ತುಂಬ ಟೇಸ್ಟಿಯಾಗಿರುತ್ತೆ. ಇದಿಷ್ಟು ಪದಾರ್ಥಗಳು ಗುಷ್ಟ್ ಕೊಬ್ಬರಿ ಪುಡಿ ಮಾಡೋದಕ್ಕೆ ಬೇಕಾಗುತ್ತದೆ. ಅದು ಮಾಡೋ ವಿಧಾನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈಗ ನಾನು ಈ ಕೊಬ್ಬರಿನೆಲ್ಲ ತುರ್ಕೊಂಡು, ಈ ಮೂರು ಕೊಬ್ಬರಿನೂ ತುರ್ಕೊಂಡು ನಾನು ನಿಮಗೆ ತೋರಿಸ್ತೀನಂತೆ ಹೇಗಾಗಿದೆ ಅಂಥೇಳಿ. ಈಗ ನಾನು ನಿಮಗೆ ಆ ಮೂರು ಕೊಬ್ಬರಿನೂ ತುರ್ಕೊಂಬಂದು ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಅದು ಮೂರು ಕೊಬ್ಬರಿ ತುರಿದಿದ್ದು ಇಷ್ಟಾಗಿದೆ. ಈ ಥರ ಇದೆ ನೋಡಿ ಇದು ಕೊಬ್ಬರಿ ತುರ್ಕೊಂಬಂದಿದ್ದು. ಈಗ ಮುಂದೆ ಹೇಗೆ ಮಾಡಬೇಕು ಪ್ರೊಸೀಜರ್ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈಗ ನಾವು ಸ್ಟವ್ ಹೊತ್ತಿಸಿ ಈ ಪ್ಯಾನ್ನಲ್ಲಿ ಈ ಕೊಬ್ಬರಿ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾವು ಇದನ್ನು ನಾವು ಹುರ್ಕೋಬೇಕಾಗತ್ತೆ. ಸ್ವಲ್ಪ ಈ ಸ್ಮೆಲ್ಲೆಲ್ಲ ಹೋಗೋ ತನಕನೂ.
ಇದು ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ಚಟ್ನಿ ಪುಡಿ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಇದು. ಒಂದ್ಸಾರಿ ನೀವು ಟ್ರೈ ಮಾಡಿರಿ ಇದನ್ನು ನಿಮ್ಮ ಮನೆಯಲ್ಲಿ. ಅಂದಮೇಲೆ ಯಾವಾಗೂ ಬೇಕನ್ಸುತ್ತೆ ಈ ಚಟ್ನಿ ಪುಡಿ. ಬೇಕಾದವರು ಇದಕ್ಕೆ ನೀವು ಬೆಳ್ಳುಳ್ಳಿ ಹಾಕ್ಕೋಬೋದು. ಇದು ಸ್ವಲ್ಪ ಕೊಬ್ಬರಿ ಇದು ಘಮ ಘಮ ಅನ್ನೋ ಸ್ಮೆಲ್ ಬರೋ ತನಕನೂ ನಾವು ಹುರ್ಕೋಬೇಕು ಇದನ್ನು. ಈ ಸಾಂಬಾರಿಗೆ ಇದಕ್ಕೆ ನಾವೆಲ್ಲ ಹೇಗೆ ಹುರ್ಕೋತೀವಲ್ಲ ಕೊಬ್ಬರಿ ಸ್ವಲ್ಪ ಆ ಥರ ಆಗೋ ತನಕನೂ ಹುರಿಬೇಕಾಗತ್ತೆ ಇದನ್ನು. ಇದಕ್ಕೆ ಪುಟಾಣಿ ಎದಕ್ಕೆ ಹಾಕ್ತೀವಪ್ಪ ಅಂತಂದರೆ ಒಳ್ಳೆ ಹದವಾಗಿ ಆಗುತ್ತೆ, ಇಲ್ಲಾಂದರೆ ಕೊಬ್ಬರಿ ಕೊಬ್ಬರಿ ವಿಚಾರ ಇದಾಗುತ್ತೆ. ಇದು ಚರ್ಟ್ ಚರ್ಟ್ ವಿಚಾರ ಕಾಣಿಸುತ್ತೆ ಪುಡಿ. ಅದಕ್ಕೆ ಸ್ವಲ್ಪ ಪುಟಾಣಿ ಮಿಕ್ಸ್ ಮಾಡಿದ್ವಿ ಅಂದರೆ ಅದಕ್ಕಿನ್ನ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅದಕ್ಕೆ. ಈಗ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡ್ಕೊಂಬಿಡಿ. ಈಗ ಸ್ವಲ್ಪ ಆಗ್ತಾ ಬಂದಿದೆ ನೋಡಿ, ಇದು ಕೊಬ್ಬರಿದು ಸ್ಮೆಲ್ ಬರ್ತಾ ಇದೆ. ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗ್ತಾ ಇದೆ ಅವಾಗಿಂದಕ್ಕೂ ಇವಾಗಿಂದಕ್ಕೂ. ಇದಕ್ಕೆ ಕರಿಬೇವು ಎಲ್ಲ ಬಿದ್ದಿರುತ್ತಲ್ಲ ಇಂಡಿಗ್ರೆಂಟ್ಸ್, ಒಳ್ಳೆ ಹಶ್ವಿ ಕೂಡ ಕರಿಬೇವು ಇರೋದ್ರಿಂದ ಸ್ವಲ್ಪ ಡೈಜೆಸ್ಟಿಂಗು ಇದು ಆಗುತ್ತೆ. ಇದು ಈ ಥರ ಕೆಂಪಗಾಗೋ ತನಕನೂ ಹುರಿಬೇಕಾಗತ್ತೆ ನಾವು. ಇದು ಸ್ವಲ್ಪ ಎಣ್ಣೆ ಎಣ್ಣೆ ಬಿಟ್ಕೋಬೇಕು ಈ ಕೊಬ್ಬರಿದೆಲ್ಲ. ಈಗ ಇದು ಆಗ್ತಾ ಬಂದಿದೆ. ಈ ಕಲರಿಗೆ ನಾವು ಕೊಬ್ಬರಿ ಹುರ್ಕೋಬೇಕಾಗತ್ತೆ ನಾವು. ಈಗ ಇದು ಕೊಬ್ಬರಿ ಆಗಿದೆ. ಇದನ್ನು ತೆಗೆದು ನಾವು ಸ್ವಲ್ಪ ಕರಿಬೇವು ಹುರ್ಕೊಂಬಿಡೋಣಂತೆ. ಈಗ ಹವೀಜ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಬಿಡೋಣ. ಇದು ಸ್ವಲ್ಪ ಆಗ್ತಾಯಿದೆ ಅನ್ಬೇಕಾದ್ರೆ ನಾವು ಕರಿಬೇವು ಹಾಕ್ಕೊಂಬಿಟ್ರೆ ಇದು ಇದು ಎರಡು ನಾವು ಬೆಚ್ಚಗೆ ಮಾಡ್ಕೊಂಬಿಟ್ರೆ ಈ ಕರಿಬೇವೆಲ್ಲನೂ ಕ್ರಿಸ್ಪಿಯಾಗಿ ಆಗಬೇಕಾಗತ್ತೆ. ಹಸಿ ಹಸಿ ಇರಬಾರ್ದಿದು. ಚೆನ್ನಾಗಿ ಬಾಡಿಸ್ಕೋಬೇಕು ಇದನ್ನು.
ನಮ್ಮ ಅತ್ತೆಯವರು ಹೇಳ್ತಿದ್ರು, ಯಾವುದೇ ಪದಾರ್ಥನ ಮನೆಯಲ್ಲಿ ಕೆಡಿಸಿ ಚೆಲ್ಲಬಾರ್ದು, ಅದನ್ನು ರಸ ಮಾಡಿಕೊಂಡು ನಾವು ಸೇವಿಸಬೇಕು ಅಂತಂದು ಅಂತ ಇದ್ರು ನಮ್ಮ ಅತ್ತೆಯವರು. ಅವರು ಹೇಳ್ಕೊಟ್ಟಿದ್ದಿದ್ದು ನಮಗೆ ಈ ಪುಡಿನ. ಈಗ ನೋಡಿ, ಕರಿಬೇವೆಲ್ಲ ಡ್ರೈ ಆಗಿದೆ. ಈಗ ಕೊತ್ತಂಬರಿ ಬೀಜ ಕೂಡ ಕೆಂಪಗೆ ಹುರಿದಿದ್ದೀನಿ. ಈಗ ಇದನ್ನು ತಕ್ಕೊಂಬಿಡೋಣ. ಈಗ ನಾವು ಇದೇನು ಹುರ್ಕೊಂಡಿದ್ದೀವಲ್ಲ ಇದನ್ನು ಇದಕ್ಕೆ ಹಾಕ್ಕೊಂಬಿಡೋಣ. ಈಗ ಇಷ್ಟು ಹುಣಸೆಹಣ್ಣು ಬೇಕು, ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಈಗ ಹಿಂಗೆ ಹಾಕ್ತಾಯಿದ್ದೀನಿ, ಪುಟಾಣಿ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬೋಣ. ಬೇಕಂದರೆ ಮತ್ತೆ ನೀವು ನೋಡಿಕೊಂಡು ಹಾಕ್ಕೋಬೋದು. ಇದಿಷ್ಟು ಖಾರ ಪುಡಿ ಹಾಕ್ತಾಯಿದ್ದೀನಿ ಇದಕ್ಕೆ, ಅಚ್ಚ ಖಾರದ ಪುಡಿನ. ಈಗ ನಾವು ಇದನ್ನೆಲ್ಲನೂ ಈ ಪಾತ್ರೆಯಲ್ಲೇ ಮಿಕ್ಸ್ ಮಾಡಿಕೊಂಡು ಮಿಕ್ಸಿಗೆ ಹಾಕೋಣಂತೆ. ಇದು ಕೆಳಗೆ ಮೇಲೆ ಮಾಡ್ಕೊಂಬಿಡೋಣ ಸರಿ. ಎಲ್ಲ ನಾವು ಮಿಕ್ಸ್ ಮಾಡ್ಕೊಂಬಿಟ್ರೆ ಮಿಕ್ಸಿಯಲ್ಲಿ ಹಾಕ್ಕೊಳ್ಳಿಕ್ಕೆ ಈಸಿ ಆಗುತ್ತೆ ನಮಗೆ, ಈ ಪಾತ್ರೆಯಲ್ಲೇ ಮಿಕ್ಸ್ ಮಾಡ್ಕೊಂಬಿಟ್ರೆ. ಈಗೆಲ್ಲ ಮಿಕ್ಸ್ ಮಾಡಿದ್ದೀನಿ ನೋಡಿ, ಕೆಳಗೆ ಮೇಲೆ ಮಾಡಿ. ಈಗ ನಾನು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡಿಕೊಂಡು ಬರ್ತೀನಿ. ಈಗ ನಾವು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡಿಕೊಂಡು ಈಗ ನಾನು ಮಿಕ್ಸಿಗೆ ಹಾಕ್ಕೊಂಬಂದಿದ್ದೀನಿ ನೋಡಿ. ಈ ಚಟ್ನಿ ಪುಡಿ ಈ ಕಲರ್ಗೆ ಈ ರೀತಿ ಆಗಿದೆ. ಇದು ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಉಪ್ಪಿಟ್ಟಿಗಾದರೂ ಚಪಾತಿಗಾದರೂ ಅನ್ನಕ್ಕಾದರೂ ಯಾವುದಕ್ಕಾದರೂ ನೀವು ಬಳಸ್ಕೋಬೋದು ಈ ಚಟ್ನಿ ಪುಡಿನ. ಈಗ ನಾವು ಇದನ್ನು ಒಂದು ಪಾತ್ರೆಗೆ ಸರ್ವ್ ಮಾಡ್ಕೊಂಬಿಡೋಣ. ಈ ಕೊಬ್ಬರಿ ಪುಡಿಯನ್ನು ಈ ಪಾತ್ರೆಯಲ್ಲಿ ಸರ್ವ್ ಮಾಡ್ಕೊಂಡಿದ್ದೀನಿ. ಈ ರುಚಿಕರವಾದ ಟೇಸ್ಟಿಯಾದ ಕೊಬ್ಬರಿ ಪುಡಿ ಹೇಗೆ ಮಾಡುವುದೆಂದು ನಾನು ನಿಮಗೆ ಈಗಾಗಲೇ ತೋರಿಸಿಕೊಟ್ಟಿದ್ದೇನೆ. ಇದನ್ನು ನೀವು ಮನೆಯಲ್ಲಿ ಮಾಡಿಕೊಂಡು ಟ್ರೈ ಮಾಡಿ ಸವಿದು ಹೇಗಾಗಿದೆ ಎಂದು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ಬಂದಿರುವ ವೀಕ್ಷಕರೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.
ವೀಕ್ಷಕರೇ, ಈ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ಲೈಕ್ ಆಯಿತು ಎಂದರೆ ಲೈಕ್ ಬಟನನ್ನು ಪ್ರೆಸ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಶೇರ್ ಬಟನನ್ನು ಪ್ರೆಸ್ ಮಾಡಿ ಹೆಚ್ಚು ಹೆಚ್ಚು ಜನರಿಗೆ ತಲುಪುವಂತೆ ಮಾಡಿ. ಇದೇ ಮೊದಲ ಬಾರಿಗೆ ನನ್ನ ಚಾನಲ್ಗೆ ಬರುತ್ತಿದ್ದರೆ ದಯವಿಟ್ಟು ಕೆಳಗೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಆಲ್ ಅಂತ ಮಾಡುವುದಕ್ಕೆ ಮರೆಯಬೇಡಿ.